ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎರಡು ರೆಸಿಪಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ರೆಸಿಪಿ. ಅದಕ್ಕಿಂತ ಮುಂಚೆ ನಿಮ್ಮೂರಲ್ಲೆಲ್ಲ ಮಳೆ ಹೇಗಿದೆ? ಬೆಂಗಳೂರಲ್ಲಿ ಇವತ್ತು ಮಧ್ಯಾಹ್ನದಾಳಿಂದ ಮಳೆ ಸ್ಟಾರ್ಟ್ ಆಗಿದೆ. ಜೋರಾಗೇನು ಬರ್ತಾ ಇಲ್ಲ, ಆದರೂ ಜಿಟಿ ಜಿಟಿ ಬರ್ತಾ ಇದೆ, ಹೋಗ್ತಾ ಇದೆ. ಒಳಗೆ ಕುತ್ಕೊಂಡು ನೋಡೋರಿಗೆ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಹೊರಗೆ ಕೆಲಸ ಮಾಡೋ ಬರೋರಿಗಂತೂ ಮಳೆ ಸಹವಾಸನೆ ಬೇಡ ಅಂತ ಅನ್ಸೋಗುತ್ತೆ. ಸಿಟಿಯಲ್ಲಿ ಜೋರಾಗಿ ಬಂದರೂ ಕಷ್ಟ, ನಿಧಾನಕ್ಕೆ ಬಂದರೂ ಕಷ್ಟ. ಮಳೆಗಾಲ ಅಂದರೆ ಮಳೆ ಬರ್ತಾನೆ ಇರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಬರೋ ಅಂಥ ಎಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಹೋಗಬೇಕು. ಇವತ್ತಿನ ಮೊದಲನೇ ರೆಸಿಪಿ ಮಾವಿನ ಹಣ್ಣಿನ ಪಾಯಸ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾವಿನ ಹಣ್ಣಿನ ಪಾಯಸ, ದೋಸೆ ಜೊತೆ, ಪೂರಿ ಜೊತೆ. ಮಾವಿನ ಹಣ್ಣಿನ ಪಾಯಸ ಮಾಡೋದಕ್ಕೆ ಮೊದಲಿಗೆ ನಾವು ಮಾವಿನ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಮಾವಿನ ಹಣ್ಣಿನ ಪಾಯಸ ಚೆನ್ನಾಗಾಗುತ್ತೆ. ಮೊದಲಿಗೆ ಮಾವಿನ ಹಣ್ಣನ್ನು ಈ ಥರ ಎರಡು ಭಾಗ ಮಾಡಿಕೊಂಡು ನಂತರ ಒಂದು ಚಾಕುನಲ್ಲಿ ನೀಟಾಗಿ ಕಟ್ ಮಾಡಿ ಒಂದು ಸ್ಪೂನಲ್ಲಿ ಆ ಪಲ್ಪೆಲ್ಲ ತಕ್ಕೊಂಡ್ರೆ ಚಿಕ್ಕ ಚಿಕ್ಕ ಪೀಸ್ ಬರುತ್ತೆ, ಚೆನ್ನಾಗಿರುತ್ತೆ ಇದು ಪಾಯಸಕ್ಕೆ. ಬೇರೆ ರೀತಿ ಈ ಥರ ಹಣ್ಣು ಹೆಚ್ಕೋಬೋದು ಅನ್ನೋದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿನ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಅವ್ರವ್ರ ಕಡೆ ದೋಸೆ ಜೊತೆ ಈ ಪಾಯಸ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ನಾನು ಕೂಡ ಕೇಳ್ಕೊಂಡು ಮಾಡಿರೋದು. ಇಷ್ಟ ಆದರೆ ಸಾಕಾಗುತ್ತೆ. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಬಟ್ಲಷ್ಟು ತೆಂಗಿನಕಾಯಿ, 2 ಏಲಕ್ಕಿ, ಮತ್ತು ನಮಗೆ ರುಬ್ಬೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಲು. ಹಾಲು ಹಾಕಿ ರುಬ್ಬೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹಾಲು ಹಾಕಿ ರುಬ್ತಾ ಇದ್ದೀನಿ. ಹಾಲು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಈ ಹಂತಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ರುಬ್ಬಿರೋ ಮಿಶ್ರಣನ ಮಾವಿನ ಹಣ್ಣಿಗೆ ಹಾಕಿ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಕುಟ್ಟಿ ಪುಡಿ ಮಾಡಿರೋ ಅಂಥದ್ದು ಅಥವಾ ಜೋನಿ ಬೆಲ್ಲ ಹಾಕಿದರೂ ಚೆನ್ನಾಗಿರುತ್ತೆ. ನಂತರ 1 ಪಿಂಚಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನ ಕಾಯಿಸಿ ಸೋಸಿ ಆರಿಸಿ ಹಾಕ್ಬೋದು. ಬೆಲ್ಲ ಚೆನ್ನಾಗಿರೋದ್ರಿಂದ ನಾನು ಡೈರೆಕ್ಟಾಗಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನಂತರ ನಾವು ಪಾಯಸದ ಥಿಕ್ನೆಸ್ ನೋಡಿಕೊಂಡು ನೀರು ಸೇರಿಸ್ಬೇಕು. ನಮಗೆ ಪಾಯಸ ಗಟ್ಟಿಯಾಗಬೇಕಾದ್ರೆ ಸ್ವಲ್ಪನೇ ನೀರು ಸೇರಿಸ್ಬೇಕು. ಸ್ವಲ್ಪ ತೆಳುವಾಗಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಂಡ್ರೆ ಆಯಿತು. ಇವಾಗ ರುಚಿಯಾಗಿರುವಂತಹ ಮಾವಿನ ಹಣ್ಣಿನ ಪಾಯಸ ರೆಡಿಯಾಗಿದೆ. ಆ ಒಂದು ಸಿಂಪಲ್ ರೆಸಿಪಿ ಆದರೂ ಕೂಡ ರುಚಿಯಲ್ಲಿ ನೋಡಿದಾಗ ತುಂಬಾ ಚೆನ್ನಾಗಿದೆ. ಆ ಒಂದು ಕ್ರಿಸ್ಪಿಯಾಗಿರೋ ಪೂರಿ ಜೊತೆ ಅಥವಾ ದೋಸೆ ಜೊತೆ ಟ್ರೈ ಮಾಡಿ ನೋಡಿ. ನಂತರ ನಾನು ಎರಡನೇ ರೆಸಿಪಿ ಮಾವಿನಕಾಯಿನ ತಂಬುಳಿ ಮಾಡಿದ್ದೀನಿ. ಮಾವಿನಕಾಯಿನ ತಂಬುಳಿ ಆದರೂ ಅಷ್ಟೇ ಒಂದು 5 ನಿಮಿಷದಲ್ಲೇ ಮಾಡ್ಕೋಬೋದು. ರುಚಿಯಲ್ಲಿ ಮಾತ್ರ ತುಂಬಾ ಟೇಸ್ಟಿಯಾಗಿರೋಂತಹ ರೆಸಿಪಿ ಅಂತ ಹೇಳ್ಬೋದು.
ಮಾವಿನಕಾಯಿನ ತಂಬುಳಿ ಮಾಡೋದಕ್ಕೆ ಮೊದಲಿಗೆ ನಾನು ಹೆಚ್ಚಿಟ್ಕೊಂಡಂತಹ ಮಾವಿನಕಾಯಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತಂಬುಳಿ ತುಂಬ ಹುಳಿಯಾಗೂ ಇರಬಾರ್ದು, ತುಂಬ ಸಪ್ಪೆಯಾಗೂ ಇರಬಾರ್ದು. ನೋಡಿಕೊಂಡು ಹುಳಿ ಪ್ರಮಾಣ ನೋಡಿಕೊಂಡು ಮಾವಿನಕಾಯಿನ ಹಾಕ್ಕೋಬೇಕು. ನಂತರ ಇದಕ್ಕೆ ಒಂದು ಬಟ್ಲಷ್ಟು ತೆಂಗಿನಕಾಯಿ, ರುಚಿಗೆ ಮಾತ್ರ ಹಸಿಮೆಣಸಿಕಾಯಿ, ನಮಗೆ ಖಾರ ಬೇಕು ಅಂದರೆ ಮಾತ್ರ ಮೆಣಸಿನ್ಕಾಯಿ ಹಾಕಬೇಕು, ಇಲ್ಲ ಅಂತಂದರೆ ರುಚಿಗೆ ಮಾತ್ರ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೋಬೇಕು. ನಂತರ ಇದರಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈ ಹಂತಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ರುಬ್ಬಿದಂತಹ ಮಿಶ್ರಣನ ಒಂದು ಪಾತ್ರೆಗೆ ಹಾಕಿ ತಂಬುಳಿ ಹದಕ್ಕೆ ನೀರು ಸೇರಿಸಿ ಒಂದು ಸಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ, ಒಣಮೆಣಸು, ಸ್ವಲ್ಪನೇ ಇಂಗು, ಇಂಗು ಬೇಡ ಅನ್ನೋರು ಒಂದೆರಡು ಎಸಳಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಇಷ್ಟನ್ನು ಒಗ್ಗರಣೆ ಮಾಡಿ ತಂಬುಳಿಗೆ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಟೇಸ್ಟಿಯಾಗಿರುವಂತಹ ಮಾವಿನಕಾಯಿನ ತಂಬುಳಿ ರೆಡಿಯಾಗಿದೆ. ಅನ್ನದ ಜೊತೆ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಎರಡು ರೆಸಿಪಿ ಆದ್ರೂ ಅಷ್ಟೇ, ತುಂಬ ಸಿಂಪಲ್ಲಾಗಿದ್ರೂ ಕೂಡ ಟೇಸ್ಟಲ್ಲಿ ನೋಡಿದಾಗ ತುಂಬಾ ರುಚಿಯಾಗಿದೆ. ಬೆಳಗ್ಗೆ ಟಿಫನಿಗೆ ದೋಸೆ ಈ ಥರ ಪಾಯಸ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಧ್ಯಾಹ್ನದ ಅಡುಗೆಗೆ ಬೇಗ ಮಾಡ್ಕೋಬೇಕು ಅಂತಂದರೆ ಈ ಥರ ತಂಬುಳಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೀಸನ್ ಆಗಿರೋದ್ರಿಂದನ ಈ ಥರ ರೆಸಿಪಿಗಳನ್ನ ಆರಾಮ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವೋ vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ thank you, bye, thank you for watching.